ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಸ್ವಾತಂತ್ರ್ಯ ಹೋರಾಟಗಾರರಾದಂತಹ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಮೊದಲಾದವರು ಸ್ವಾತಂತ್ರ್ಯದ ಹೋರಾ ಸ್ವಾತಂತ್ರ್ಯ ಹೋರಾಟದ ಯೋಚನೆಯನ್ನು ಮಾಡದಿದ್ದರೆ ಏನಾಗುತ್ತಿತ್ತು? ಸ್ವಾತಂತ್ರ್ಯವನ್ನು ತಂದು ಕೊಡದೇ ಇದ್ದರೆ ಏನಾಗ್ತಿತ್ತು? ನಮಗೆ ಸ್ವಾತಂತ್ರ್ಯ ಸಿಗ್ತಿರಲಿಲ್ಲ ಅನ್ನೋದು ನಿಮ್ಗೆ ಯೋಚನೆ ಬಂದಿರುತ್ತೆ. ಅದರ ಜೊತೆಗೆ ನಮಗೆ ಸ್ವಾತಂತ್ರ್ಯ ಬಂದಿರಲಿಲ್ಲ ಅಂತಂದರೆ ಇವತ್ತಿಗೂ ಕೂಡ ರಾಜ್ಯಪ್ರಭುತ್ವ ನಮ್ಮನ್ನು ಆಳುತ್ತಿತ್ತು. ಆಮೇಲೆ ಅವರು ಸರ್ವಾಧಿಕಾರಿ ರೀತಿ ವರ್ತಿಸುತ್ತಿದ್ದರು. ನ್ಯಾಯಾಂಗದಲ್ಲಿ ಯಾವುದೇ ರೀತಿಯಾದಂತಹ ಪಾರದರ್ಶಕತೆ ಇರ್ತಾ ಇರಲಿಲ್ಲ. ಸರ್ಕಾರದ ಎಲ್ಲ ಸೌಲಭ್ಯಗಳು ಜನಸಾಮಾನ್ಯರಿಗೆ ಸಿಗ್ತಾ ಇರಲಿಲ್ಲ. ಸರ್ಕಾರದ ಎಲ್ಲ ಕೆಲಸಗಳು ಕೇವಲ ರಾಜ್ಯಪ್ರಭುತ್ವದ ರಾಜ್ಯದ ರಾಜ್ಯ ಮನೆತನದವರಿಗೆ ಮಾತ್ರ ಸೀಮಿತವಾಗಿರ್ತಿತ್ತು ಅಥವಾ ದೊಡ್ಡ ದೊಡ್ಡ ಶ್ರೀಮಂತ ವರ್ಗದವರಿಗೆ ಮಾತ್ರ ಸೀಮಿತವಾಗಿರ್ತಿತ್ತು. ಹಾಗೆ ನಮ್ಮ ವಂಶ ಪಾರಂಪರಿಕವಾದಂತಹ ವೃತ್ತಿಗಳನ್ನು ನಾವು ಮುಂದುವರಿಸಿಕೊಂಡು ಹೋಗಬೇಕಾಗ್ತಿತ್ತು. ನಮಗೆ ಆಸಕ್ತಿ ಇರಲಿ ಅಥವಾ ಇಲ್ಲದೇ ಇರಲಿ, ನಾವು ವಂಶ ಪಾರಂಪರಿಕವಾಗಿ ಬಂದಂತಹ ವೃತ್ತಿಯಲ್ಲಿಯೇ ಮುಂದುವರಿಯಬೇಕಾಗ್ತಿತ್ತು. ಈ ರೀತಿಯಾದಂತಹ ಜ್ವಲಂತ ಸಮಸ್ಯೆಗಳು ಕಣ್ಮುಂದೆ ಇರ್ತಾಯಿದ್ವು. ನಮ್ಮ ದೇಶದ ಮುಂದಿನ ಯುವ ಜನಾಂಗದವರು ಈ ಎಲ್ಲ ಸಮಸ್ಯೆಗಳನ್ನು, ಈ ಎಲ್ಲ ಸವಾಲುಗಳನ್ನು ಎದುರಿಸಬೇಕು ಅಂತ ಹೇಳಿ ಅವರು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಅದೇ ರೀತಿಯಾಗಿ ನಾವು ಕೂಡ ಅವರು ತಂದುಕೊಟ್ಟಂತಹ ಸ್ವಾತಂತ್ರ್ಯವನ್ನು ಬಳಸಿಕೊಂಡು ನಾವು ಅಭಿವೃದ್ಧಿಯಾಗೋಣ. ಅದರ ಜೊತೆಗೆ ನಮ್ಮ ದೇಶವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯೋಣ. ಆದರೆ ನಾವೇನು ಮಾಡ್ತಾಯಿದ್ದೀವಿ? ಇರುವ ಸಮಯವನ್ನು ವ್ಯರ್ಥ ಮಾಡಿ ಸಾಮಾಜಿಕ ಮೀಡಿಯಾಗಳಲ್ಲಿ, ಅಂದರೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಬೇಡವಾದ ವಿಡಿಯೋ, ಫೋಟೋ ಹಾಗೆ ಬೇಡವಾದ ಸಮಾಚಾರಗಳನ್ನು ಕೇಳಿಕೊಂಡು ಕಾಲಹರಣ ಮಾಡ್ತಾಯಿದ್ದೀವಿ. ಹಾಗಾಗಿ ಇದನ್ನೆಲ್ಲ ನಾವು ಮಾಡ್ತಾ ಹೋದರೆ ನಮ್ಮ ದೇಶ ಅಭಿವೃದ್ಧಿ ಆಗುವುದು ಹೇಗೆ? ನಾವು ಅಭಿವೃದ್ಧಿ ಆಗುವುದು ಹೇಗೆ? ಹಾಗಾಗಿ ಅವರು ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಕ್ಕೆ ಬೆಲೆ ಏನು ಕೊಟ್ಟಂತಾಯಿತು?
ನಾವು ಇನ್ನು ಮುಂದೆಯಾದರೂ ವಿಚಾರ ಮಾಡೋಣ. ನಾವು ಅಭಿವೃದ್ಧಿಯಾದರೆ ದೇಶ ಅಭಿವೃದ್ಧಿಯಾಗುತ್ತದೆ. ಹಾಗಾಗಿ ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.